ನಮಸ್ಕಾರ ರೀ ಎಲ್ಲರಿಗೂ. ನಿನ್ನೆ ಪಾರ್ಸಲ್ ಬಂದಿದ್ದ ಸಾಡಿ, ಹೊಸ ಕಲೆಕ್ಷನ್, ನ್ಯೂ ಸಾಡಿ ಹೆಂಗದ ನೋಡೋಣ ಬರ್ರಿ. ಇವತ್ತಿನ ವಿಡಿಯೋದಾಗ ಯಾವ್ಯಾವ ಕಲೆಕ್ಷನ್ ತೊಗೊಂಬಂದು ಹೊಸ ಕಲೆಕ್ಷನ್ ನೋಡೋಣ ರೀ. ನೋಡ್ರಿ, ಎಷ್ಟು ಮಸ್ತ್ ಐತಿ sari. Pink and green, green border ಐತ್ರಿ. ಎಷ್ಟು ಮಸ್ತ್ ಐತಿ ನೋಡ್ರಿ ಸಾಡಿ. ಓಪನ್ ಮಾಡಿ ತೋರಿಸ್ತೀನಿ ನೋಡ್ರಿ. ಗ್ರ್ಯಾಂಡ್ ಐತಿ ಸಾಡಿ. ದೀಪಾವಳಿಗೆ ಯಾರ್ಯಾರು ಲಕ್ಷ್ಮೀ ಪೂಜೆಗೆ ಬೇಕಂದ್ರೆ ಹೇಳ್ರಿ. ಲಕ್ಷ್ಮೀ ಪೂಜೆಗೆ ಮಸ್ತ್ ಐತ್ರಿ ಕಲರ. ಹಸಿರು ಬಾರ್ಡ್ರ್ ಐತಿ ನೋಡ್ರಿ, ಹೆಂಗೆ ಅನಿಸ್ತೈತಿ ಕಲರ. ಮೆದು ಐತ್ರಿ, ಏನು ಉಬ್ಬಂಗಿಲ್ಲ, ಏನೂ ಇಲ್ಲ, ಮೈಗೆ ಹತ್ಕೊಂಡಿರ್ತೈತ್ರಿ. 1400 ರೂಪಾಯಿ ರೇಟ್ ರೀ. ಫ್ರೀ ಶಿಪ್ಪಿಂಗ್ ಇರ್ತೈತಿ. All over India online payment ಇರ್ತೈತಿ. ನೋಡ್ರಿ, ಸೆರಗ ಹೆಂಗೈತಿ ನೋಡ್ರಿ, ಮಸ್ತ್ ಐತಿ ಸೆರಗ. ಗ್ರ್ಯಾಂಡ್ ಐತ್ರಿ ಸಾಡಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ. ಯಾರಿಗಾದ್ರು ಬೇಕಂದ್ರೆ ಸ್ಕ್ರೀನ್ಶಾಟ್ ಮಾಡಿದ್ರೆ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸಪ್ ಮಾಡಿರಿ, ನಾವು ಕೊರಿಯರ್ ಮಾಡ್ತೇನೆ ರೀ. ನೋಡ್ರಿ, ಎಷ್ಟು ಐತಿ ಡಿಸೈನ್, ಎಷ್ಟು ಮಸ್ತ್ ಐತಿ ನೋಡ್ರಿ, ಹೆಂಗೈತಿ, ಮಸ್ತ್ ಐತ್ರಿ ಕಲರನ್ನು. ಇದ್ರಾಗ ಕಲರ್ ಅವೈಲೇಬಲ್ ಅದಾವ, ನಾನು ಕಲರ್ ತೋರಿಸ್ತೇನೆ ರೀ ನಿಮಗೆ. ನೋಡ್ರಿ, ಇದು ನೋಡ್ರಿ, ಅದು ಸೇಮ್ ಐತ್ರಿ. ಯಾರಿಗಾದ್ರೂ ಇಬ್ರಿಗೆ ಜೋಡಿ ಮೇಲೆ ಬೇಕಂದ್ರೆ ಇಬ್ರು ತೊಗೋಬೋದು ರೀ. ಒಂದ ಮನ್ಯಾಗ ಇಬ್ರಿಗೆ ಬೇಕಂದ್ರೆ ಒಂದು ಸೇಮ್, ಎಲ್ಲ ಸೇಮ್ ಐತ್ರಿ. ಕಲರ್ ಡಿಸೈನ್ ಬೇರೆ ಐತ್ರಿ. ಪಿಂಕ್ ಐತ್ರಿ, ಇದು ಪರ್ಪಲ್ ಬರ್ತೈತ್ರಿ. ಮಸ್ತ್ ಐತಿ ನೋಡ್ರಿ. ಇದು ಗ್ರೀನ್ ಬಾರ್ಡ್ರನ ಐತ್ರಿ. ಗೊಂಡೆ ಬರ್ತಾವು, ಎಲ್ಲ ಮಸ್ತ್ ಐತ್ರಿ. ಬ್ಲೌಸ್ ಪೀಸ್ ತೋರಿಸ್ಲಿಲ್ಲ ರೀ ನಿಮಗೆ. ಬ್ಲೌಸ್ ಪೀಸ್ ಬರ್ತೈತಿ ಈಗ. ಬ್ಲೌಸ್ ಪೀಸ್ ಹಿಂಗೆ ಬರ್ತೈತಿ ನೋಡ್ರಿ. ಬುಟ್ಟ ಗ್ರ್ಯಾಂಡ್ ಐತಿ ಬ್ಲೌಸ್ ಪೀಸ್ ಇದ್ರಾಗ. ಸೇಮ್. ಮಸ್ತ್ ಅದಾರ ಸಾಡಿ, ಹೆಂಗೆ ಬೇಕಾ ಉಟ್ಕೋಬೋದು. 1400 ರೂಪಾಯಿ ರೇಟ್ ರೀ. ಸಿಲ್ಕ್ ಟೈಪ್ ಅದಾವ್ರಿ ಸಾಡಿ. ಇದು ನೋಡ್ರಿ, ಮಸ್ತ್ ಐತಿ, ಗ್ರ್ಯಾಂಡ್ ರಾಮ ಗ್ರೀನ್ ಕಲರ್ ಐತ್ರಿ ಇದು. ರೆಡ್ ಬಾರ್ಡರ್ ಐತಿ, ಮಸ್ತ್ ಐತಿ ನೋಡ್ರಿ ಇದು. ಇದು ಸೆರಗ ಹೆಂಗೆ ಬರ್ತೈತಿ, ಬ್ಲೌಸ್ ಪೀಸ್ ಇದಕ್ಕೆಲ್ಲ ಬಾರ್ಡರ್ ಕಲರ್ ಐತ್ರಿ ಕೆಂಪ. ನೋಡ್ರಿ, ಇದು ಹೆಂಗೆ ಅನಿಸ್ತೈತಿ ಕಲರ ನೋಡ್ರಿ. ಡಿಸೈನ್ ಇದು ಹೆಂಗೈತಿ, ಮಸ್ತ್ ಐತಿ.
ಕಲರ್ ಮಸ್ತ್ ಐತ್ರಿ. ನೋಡ್ರಿ, ಹೆಂಗೆ ಬೇಕು ಹಂಗೆ ಮಾಡ್ಸ್ರಿ. ಏನು ಇದು ಅದಾರ ಸ್ಯಾಡಿ. ಇದಂತೂ ಭಾರಿ ಐತಿ ನೋಡ್ರಿ, ಕಲರ ಮಸ್ತ್ ಐತಿ. ಪಿಂಕ್ ಐತ್ರಿ ಇದು. ಇದು ಹಸಿರು ಬಾರ್ಡ್ರ್ ಅದು ಪಿಂಕ್ ಐತಿ. ಅದು ಡಿಸೈನ್ ಬೇರೆ ಐತಿ, ಇದು ಡಿಸೈನ್ ಬೇರೆ ಐತ್ರಿ. ಮಸ್ತ್ ಐತ್ರಿ ಇದು. ಯಾರಿಗಾರ ಬೇಕಂದ್ರೆ ಲಕ್ಷ್ಮೀ ಪೂಜಾಕ ಗ್ರ್ಯಾಂಡ್ ಅನ್ನಿಸ್ತಾವ್ರಿ. ಹಬ್ಬಕ್ಕೆ, ದೊಡ್ಡ ಹಬ್ಬಕ್ಕೆ ಇದು ಈ ಟೈಪ್ ಸಾಡಿ ಮಸ್ತ್ ಅನ್ನಿಸ್ತಾವ್ರಿ. ಯಾರಿಗಾರ ಬೇಕಂದ್ರೆ ವಾಟ್ಸಪ್ನಾಗ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸಪ್ ಮಾಡಿರಿ. All over India free shipping ಇರ್ತೈತಿ. ನೋಡಿ, ಇದು ಡಿಸೈನ್ ಬೇರೆ ಐತ್ರಿ, ಇದು ಡಿಸೈನ್ ಒಳಗೆ ಬೇರೆ ಐತ್ರಿ ಪ್ಯಾಟ್ರನ್. ಇದು ಮಸ್ತ್ ಐತಿ ನೋಡ್ರಿ. ಅದು ಸೇಮ್ ಕಲರ್ ಡಾರ್ಕ್ ಐತ್ರಿ, ಡಾರ್ಕ್ ಕಲರ್ ಐತಿ, ಒಳಗೆಲ್ಲ ಡಿಸೈನ್ ಬರ್ತೈತ್ರಿ. ನಾ ಭಾಳ ತರ್ಸಂಗಿಲ್ಲ ರೀ, ಅಷ್ಟು 6 4 ಅಷ್ಟು ತಂದಿರ್ತೇನೆ ರೀ. ಬಡ ಬಡ ಎಲ್ಲರೂ ಸ್ಕ್ರೀನ್ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ, ನಾನು ನಿಮಗೆ ಕೊರಿಯರ್ ಮಾಡ್ತೇನೆ ರೀ. ನೋಡ್ರಿ ಕಲರ ಇದು ಮಸ್ತ್ ಐತ್ರಿ, ಚಾಕ್ಲೇಟ್ ಐತ್ರಿ ಇದು, ಮರೂನ್ ಕಲರ್ ಐತಿ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಹೇಳ್ರಿ. ಇದ್ರಾಗ 5 ಕಲರ್ ಅದಾವ ರೀ. 1400 ರೂಪಾಯಿ ರೇಟ್ ಐತ್ರಿ ಇದು. ಕಲರ್ ಮಾತ್ರ ಕಲರ್ ಕಾಂಬಿನೇಷನ್ ಮಸ್ತ್ ಐತ್ರಿ. ಎಲ್ಲ ಹಸಿರು ಬಾರ್ಡ್ರ್ ಅದಾವು, ಎಲ್ಲ ಲಕ್ಷ್ಮೀ ಪೂಜೆಕ ಮಸ್ತ್ ಅನ್ನಿಸ್ತಾವ್ರಿ. ಹಸಿರು ಬಾರ್ಡ್ರ್ ತೊಗೋತಾರೋ, ಮಸ್ತ್ ಚಲೋ ಅದಾವು ಸೀರೆ. ಇದ್ರಾಗನ 1400 ರೂಪಾಯಿ ರೇಟ್ ರೀ ಇವ ಸಾರಿವ. ಇವ ಒಂದು ಕಲೆಕ್ಷನ್ ಐತಿ ತೋರಿಸಿ. ಇದು ಓಪನ್ ಮಾಡಕ್ಕೆ ಬಂದೈತ್ರಿ, ಇದೆಲ್ಲ ಏನೈತಿ. ಇದೊಂದು ಕಲೆಕ್ಷನ್ ರೀ, ಹೊಸ ತರ್ತೈತಿ ಇದು. ಈಗ ನೋಡ್ರಿ ಸಾಡಿ ಇದು ಹೆಂಗೈತಿ. ಈ ಸಾಡಿ ರೇಟ 1000 ರೂಪಾಯಿ ಐತ್ರಿ.
ಬಾರ್ಡ್ರ ಸೆರಗದು ಮಸ್ತ್ ಐತ್ರಿ ಅದ್ರದ. ಒಂದು ಸಾಡಿ ಓಪನ್ ಮಾಡಿ ನಿಮ್ಗೆ ತೋರಿಸ್ತಾನು. ಸಾಡಿ ಎಲ್ಲ ಫುಲ್ ಎಲ್ಲ ಡಿಸೈನ್ ಬರ್ತೈತೆ ರೀ. 1000 ರೂಪಾಯಿ ರೇಟ್ ಐತ್ರಿ ಇದ್ರದ. ನಿಮ್ಗೆ ಯಾವ್ದಾರು ಕಲರ್ ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ಹೊಡೀರಿ. ಇದು ಕಲರ್ ಮಸ್ತ್ ಐತ್ರಿ. ಇದೊಂದು ಸಾಡಿ ಇದು ಓಪನ್ ಐತ್ರಿ, ನಿಮ್ಗೆ ಓಪನ್ ಮಾಡಿ ನಾ ತೋರಿಸ್ತೇನೆ ರೀ. ಇದು ಶರಗ್ ಬರ್ತೈತ್ರಿ ಹಿಂಗೆ ನೋಡ್ರಿ. ಶರಗ್ ಎಷ್ಟು ಗ್ರ್ಯಾಂಡ್ ಐತ್ರಿ ಶರಗ. ಬ್ಲೌಸ್ ಪೀಸ ಪ್ಲೇನ್ ಐತ್ರಿ. ಬ್ಲೌಸ್ ಪೀಸ್ ಇದೆ, ಇದು ಬ್ಲೌಸ್ ಪೀಸ್ ಐತಿ, ಕಾಂಟ್ರಾಸ್ಟ್ ಕಲರ್ ಐತಿ. ಕಾಂಟ್ರಾಸ್ಟ್ ಕಲರ ಬ್ಲೌಸ್ ಪೀಸ್ ಐತಿ ಇದು. ಇದು ಶರಗ್ ಐತಿ ನೋಡ್ರಿ. ಶರಗ್ ಈ ಟೈಪ್ ಬರ್ತೈತಿ. ಒಳಗೆಲ್ಲ ಈ ಥರ ನೋಡ್ರಿ, ಗ್ರ್ಯಾಂಡ್ ಐತಿ ಲುಕ್ಕ, ಮಸ್ತ್ ಐತಿ ನೋಡ್ರಿ ಕಲರ. ಎಲ್ಲ ಸಾಡಿ ಇದು ಸೇಮ್ ಬರ್ತಾವ್ರಿ. ಈ ಟೈಪ್ ಬರ್ತಾವೆ, ಮಸ್ತ್ ಅದಾವ್ರಿ. ಮೆದು ಅದಾವ್ರಿ ಇವು ಸಾಡಿ. ಏನು ಬಾರ್ಡ್ರ್ ಏನು ಬಿರುಸಿಲ್ಲ, ಏನಿಲ್ಲ, ಎಲ್ಲ ಮೆದು ಸಾಡಿ ಅದಾವ್ರಿ. ಆ ಟೈಪ್ ಸೀರೆ ಇರಂಗಿಲ್ಲ, ಉಬ್ಬೋ ಸೀರೆ ಎಲ್ಲ ಮಸ್ತ್ ಅದಾವು ನೋಡ್ರಿ. ಲೆಂತ್ನು ಜಾಸ್ತಿ ಅದಾವ್ರಿ. ಏನು ಗಿಡ್ಡಾಗ್ತಾವ ಅದು ಏನಿಲ್ಲ ರೀ, ಎಲ್ಲ ಲೆಂತ ಮಸ್ತ್ ಅದಾವು ಸಾಡಿ ನೋಡ್ರಿ. ಲೆಂತ್ ಬೇಕಂದ್ರೆ ನಾ ನಿಮಗೆ ಹಿಡಿದು ತೋರಿಸ್ತೇನೆ ರೀ. ನೋಡ್ರಿ, ಇಷ್ಟು ಲೆಂತ್ ಅದ ನೋಡ್ರಿ ಸ್ಯಾಡಿ. ಲೆಂತ್ಕನು ಏನು ಗಿಡ್ಡ ಆಗಂಗಿಲ್ಲ ರೀ, ಏನಿಲ್ಲ, ಎಲ್ಲ ಬರೋಬ್ಬರಿ. ಎಲ್ಲ ಸಾಡಿದ ಒನ್ ನಂಬರ್, ಏನು ಮೋಸ ಇಲ್ಲ, ಏನಿಲ್ಲ. ನೀವು ಧೈರ್ಯಲ್ಲೇ ನನ್ನ ಮೇಲೆ ನಂಬಿಕೆ ಇಟ್ಟು ನೀವು ಆರ್ಡ್ರ್ ಮಾಡ್ಬೋದು. ಯಾವ ಆರ್ಡ್ರ್ ಮಾಡ್ತಿರಲ್ಲ ಸಾಡಿ, ನಾನು ನಿಮಗೆ ಫ್ರೀ ಶಿಪ್ಪಿಂಗ್ ಕಳಿಸ್ತೇನೆ ರೀ. 1000 ರೂಪಾಯಿ ರೇಟ್ ರೀ ಈ ಸಾಡಿದ, 1000 ರೂಪಾಯಿ ರೇಟ್ ನೋಡಿರಿ. ಮಸ್ತ್ ಐತ್ರಿ ಸ್ಯಾಡಿ. ನೀವು ಹೆಂಗೆ ಉಟ್ಕೋತಾರೆ ಹಂಗೆ ಕುಂಡಿರ್ತಾವೆ, ಮೆದು ಅದಾವ್ರಿ ಎಲ್ಲ. ನಾನು ಇಲ್ಲಿ ಆಫ್ಲೈನ್ದಾಗೂ ನನಗೆ ಅಂಗಡಿ ಐತಿ, ನಾ ಮಾರ್ತೇನೆ ರೀ ಅಲ್ಲಿ ಆಫ್ಲೈನ್ದಾಗನು ಆನ್ಲೈನ್ದಾಗೂ ನಾನು ಮಾರ್ತೇನೆ. ನಿಮ್ಗೆ ಯಾರಿಗಾರ ಬೇಕಂದ್ರೆ ಹೇಳ್ರಿ, ನಾನು ನಿಮಗೆ ಕಳಿಸ್ತೇನೆ ಫ್ರೀ ಶಿಪ್ಪಿಂಗ.
ಇವ 1000 ರೂಪಾಯಿ ರೇಟ್ ಅದಾವೆ ರೀ ನಿಮ್ಗೆ. ಇವ 1400 ರೂಪಾಯಿ ರೇಟ್ ಅದಾವೆ ರೀ. ಇವು ಯಾವ್ದಾರ ಬೇಕಂದ್ರೆ ಯಾವ ಕಲರ್ ನಿಮ್ಗೆ ಇಷ್ಟ ಆಕೈತಿ ಅದನ್ನ ನಾ ಕೊರಿಯರ್ ಮಾಡ್ತೇನೆ ರೀ. ಹೆಂಗಪ್ಪ ತೊಗೊಳೋದ ಹೊಸ ಮಂದಿ ಹಿಂಗೆ ಅನ್ಬೇಡ್ರಿ. ನೋಡಿ, ನಿಮ್ಗೆ ಯಾವ ಕಲರ್ ಇಷ್ಟ ಆಕೈತಿ ಆ ಕಲರ ಸ್ಕ್ರೀನ್ಶಾಟ್ ಹೊಡ್ರಿ. ಇವ ಐದು ಸಾಡಿ 1400 ರೂಪಾಯಿ ರೇಟ್ ಐತ್ರಿ. ಇವ 1000 ರೂಪಾಯಿ ರೇಟ್ ಐತ್ರಿ. All over India free shipping ಇರ್ತೈತಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ ರೀ. ಕೊರಿಯರ್ ಚಾರ್ಜ್ ಫ್ರೀ ಇರ್ತೈತಿ. ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ ರೀ. ನಿಮ್ಗೆ ಯಾವ್ದಾರು ಸಾಡಿ ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡ್ರಿ. ಇವ 1000 ರೂಪಾಯಿ ರೇಟ್ ಅದಾವೆ ರೀ ಈ ಸಾಡಿ. ಇವ 1400 ರೂಪಾಯಿ ರೇಟ್ ಅದಾವೆ ರೀ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಫಸ್ಟ್ ನಾವು ವಿಡಿಯೋ ನಿಮ್ಗೆ ಹಾಕಿ ಕೂಡ ನೋಟಿಫಿಕೇಶನ್ ನಿಮ್ಗೆ ಪೈಲ ಬರ್ತೈತೆ ರೀ. ನಮಸ್ಕಾರ.